ನೋಡಿ ಫ್ರೆಂಡ್ಸ್, ಇಲ್ಲಿ ಮಳೆ ಬಂದು ಎಲ್ಲ ಭಾಳ ಎಡವಟ್ಟಾಗ್ಬಿಟ್ಟೈತ್ರಿ ಎಲ್ಲ. ಮ ಈಗ ಇನ್ನೂ ಸ್ವಲ್ಪ ಹಿಂಗೆ ಮಳೆ ಬಂದ್ರಿ ಮನ್ಯಾಗೆ ಬರ್ತಾವ ನೋಡ್ರಿ ನೀರಿಗೆ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ನಿಂತ್ಬಿಟ್ಟವ್ರ ನೀರೆಲ್ಲ ಫುಲ್. ನೋಡ್ರಿ ಹ್ಯಾಂಗ್ ನಿಂತಾವ ನೀರ. ನೋಡ್ರಿ ಇಲ್ಲೆಲ್ಲ ನೀರು ಎಷ್ಟು. ಬಾ ಬಾ ಒಳಗ್ ಬಾ ಬಾ, ಹಂಗೆ ಬಾ ಹಂಗೆ ಬಾ. ನೋಡ್ರಿ ಫ್ರೆಂಡ್ಸ್, ಎಲ್ಲ ಇದು. ನೋಡ್ರಿ ಫ್ರೆಂಡ್ಸ್, ಇಲ್ಲ ಇಲ್ಲಿ ವ್ಯವಸ್ಥೆ ಮಾಡ್ಕೊಳಕತ್ತೀವ್ರಿ.
Hi hello friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಬ್ಲಾಗ್ನಲ್ಲಿ ಏನು ರೆಸಿಪಿ ಅಂಥೇಳಿ ಬನ್ನಿ ಫ್ರೆಂಡ್ಸ ನೋಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಈಗ ಮಸಾಲೆ ಫಡ್ ಮಾಡೋಕೆ ಏನು ತೊಗೊಂಡೇನಂತಂದ್ರೆ ಉಳ್ಳಾಗಡ್ಡಿ ರೀ, ಕೊತ್ತಂಬರಿ, ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ಮತ್ತು ಇವತ್ತು ನಾವು ಮಸಾಲೆ ಫಡ್ ಮಾಡಾಕತ್ತೀವಿ ನೋಡಿರಿ. ಈಗ ನಾನು ಈ ಮಸಾಲೆ ಫಡ್ ಮಾಡಾಕ ಇಲ್ಲೆಲ್ಲ ಫ್ರೈ ಮಾಡಾಕತ್ತೀನಿ ರೀ. ಮತ್ತು ಇಲ್ಲಿ ಇಷ್ಟು ಅರ್ಧ ತೆಗ್ದೀನಿ ರೀ. ಇಲ್ಲಿ ಇಲ್ಲಿ ಸ್ವಲ್ಪ ಐತಿ, ಇಲ್ಲಿ ಚಾ ಇಟ್ಟೀನಿ ರೀ. ಇಲ್ಲಿ ನಮ್ಮ ನೇಹ ಕೊಬ್ಬರಿ ಹರ್ಚಕತ್ತಾಳ್ರಿ, ಹಸಿ ಕೊಬ್ಬರಿ. ನಮ್ಮ ಕಿಚನ್ ರೂಮೇ ಭಾಳ ಸಣ್ಣದೈತ್ರಿ, ಇಡಾಕೆ ಜಾಗ ಇರಲ್ರಿ. ಕಿಚನ್ ಕಟ್ಟಿ ನೋಡ್ರಿ ಎಷ್ಟು ಸಣ್ಣದೈತ್ರಿ. ಈ ಕಡೆ ಒಂದು ಕಟ್ಟಿಸ್ಬೇಕಂತ ಮಾಡೀವ್ರಿ, ನೋಡ್ಬೇಕ್ರಿ ಇದೂ ಏನಾಗ್ತೈತಿ. ಈ ಕಡೆ ಈ ಸೈಡ್ ಒಂದು ಕಟ್ಸಿದ್ರೆ ಚಲೋ ಆಗ್ತೈತ್ರಿ. ಈಗ ಇದನ್ನ ಹಾಕ್ಬಿಡ್ತೀನಿ ರೀ. ಈಗ ನೋಡ್ರಿ, ನಾ ಇಲ್ಲಿ ಹಾಕಿಟ್ಟೇನಿ ರೀ. ಈಗ ಕಟ್ರಿ ರೆಡಿ ಆಗಾಕತ್ತಾವು. ಇಲ್ಲಿ ಚಾ ರೆಡಿ ಆಗಿತ್ರಿ. ಇಲ್ಲಿ ಕೆನೆ ತೆಗ್ದೀನಿ ಇಷ್ಟು. ನೋಡ್ರಿ, ಇದಿಷ್ಟೆಲ್ಲ ಹೆಂಗೆ ತುಂಬೈತ್ರಿ, ಜಾಗನೇ ಇಲ್ರಿ ಏನಿಲ್ಲ. ಪಚ್ಚಿ ಬಿಚ್ಚಿ ಎಲ್ಲ ಸಣ್ಣಾಗಿ ಹತ್ತಿ ಆಗಿಬಿಡ್ತೈತ್ರಿ ಎಲ್ಲ ಜಾಗ. ನೋಡ್ರಿ ಇಲ್ಲಿಗ ಪಡ್ಡ ರೆಡಿ ಆಗ್ಯಾವ್ರಿ, ಮಸಾಲ ಪಡ್ಡ. ಅದು ಇದ್ರ ಚಮಚ ಎಲ್ಲಿಟ್ಟಾರೇನ್ರಿ, ಸಣ್ಣ ಬರ್ತಿತ್ತಲ್ರಿ ಅದು ಎಲ್ಲಿಟ್ಟಾರೇನ್ರಿ. ನಮ್ಮ ದೋಸೆ ಹಂಚನು ಕೆಟ್ಟು ಬಿಟ್ಟೈತ್ರಿ. ನಾ ಏನು ಮಾಡೇನ್ರಿ, ದೋಸೆ ಹಂಚ ಮೇಲೆ ಚಪಾತಿ ಮಾಡಿಬಿಟ್ಟೇನ್ರಿ ಒಂದು ಎರಡು ಮೂರು ಸರ್ತಿ. ಅದು ಅದ್ರ ಮೇಲೆ ನೋಡ್ತೀನಿ ರೀ. ಮೊನ್ನೆ ಸರ್ತಿ ದೋಸೆ ಮಾಡಿದ್ದೆ ರೀ, ನಾನು ವಿಡಿಯೋ ಹಾಕಿಲ್ಲ ರೀ. ದೋಸೆನೇ ಒಂದು ದೋಸೆನೂ ಆಗಿಲ್ಲ ರೀ ಅದ್ರೊಳಗೆ. ಸುಮ್ಮ ಸ್ವಲ್ಪ ಅದು ಸ್ವಲ್ಪ ಪ್ಲೇನ್ ಇತ್ತು ರೀ ಒಂದು ಕಡೆ. ಸೆಟ್ ದೋಸೆ ಹೆಂಗೆ ಮಾಡ್ತಾರಲ್ರಿ ಆ ಥರ ಮಾಡ್ಕೊಂಡು ತಿಂದ್ಬಿಟ್ಟಿವ್ರಿ. ಇದು ನೋಡಿರಿ ನಮ್ಮ ಮಸಾಲ ಪಟ್ ರೆಡಿ ಆಗ್ಯಾವ ನೋಡ್ರಿ.
ಈಗ ಇವ್ರು ರೆಡಿ ಆಗಕತ್ತಾರ್ರಿ ನೋಡ್ರಿ. ಇಲ್ಲಿ ಈ ಯೂನಿಫಾರ್ಮ್ ಚೇಂಜ್ ಮಾಡ್ಯಾರಿ ನಮ್ಮ ಗೌರ್ಮೆಂಟ್ ಸಾಲಿದ್ರಿ. ಚಂದ ಅದಾವಲ್ರಿ ಇವು ಯೂನಿಫಾರ್ಮ್ ರೀ. ಇವ್ರಿಗೆ ಇನ್ನ ಬಾಚಬೇಕ್ರಿ ತಲಿ. ನಿಂತಾರ ನೋಡ್ರಿ ಹೆಂಗೆ ಬಿತ್ತ ಹೆಂಗೆ ನಿಂತಾರ ನೋಡ್ರಿ ದೆವ್ವಿಂಗತ್ಲೆ. ಈಗ ನೋಡ್ರಿ ಇಲ್ಲಿ ಚಟ್ನಿನೂ ರೆಡಿ ಆಗೈತ್ರಿ ಇಲ್ಲಿ. ಮತ್ತು ಇಲ್ಲಿ ನಮ್ಮ ಬೆಕ್ಕೊಂದು ಹೋಗಿ ಮ್ಯಾಗ ಕೂತೈತ್ರಿ, ಬರ್ಲಾಗೈತಿ, ಕಾಡ್ಸಾಕತ್ತೈತಿ. ಸಾವ್ಕಾಸ್ ತಕ್ಕೋ ಅದಕ್ಕೆ.
ಕಾಲ್ ಸಿಕ್ಕೊಂಡ್ಬಿದ್ದೈತಿ ಮಮ್ಮಿ.
ಇಲ್ಲ ಈಗ ಒಬ್ಳಿಸ್ತಿ. ಯವ್ವೋ, ಇಲ್ಲಿ ಇದ್ರಾಗ ಹಾಕಿ ತೊಗೊಂಬಂದು
ನೋಡಿ, ಇಲ್ಲಿ ಕಾಲ್ ಸಿಕ್ಕೊಂಡ್ಬಿದ್ದೈತಿ ಅದ್ರದ್ದು.
ಬಿಡು ಬಿಡು, ತಾನೇ ಬರ್ತೈತಿ ಬಿಡು. ಆಯ್ತು ಬಿಡು, ಲೇಟ್ ಆತೈತಿ ನಿಮ್ಗೆ ಸಾಲಿಗೆ ಹೋಗಕ್ಕೆ. ಬಿಡ ಬಾವಿ, ನಾಷ್ಟ ಮಾಡು ಬಾ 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 ಬಾ, ಎರಡು ತಿನ್ ಬಾ, ಎರಡೇ ತಿನ್ ಬಾ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಎಲ್ಲ ಮಕ್ಕಳು ನಾ ನಮ್ಮ ಖುಷಿ ಅಲ್ಲಿ ಅದೆಲ್ಲ ನಾಷ್ಟ ಮಾಡ್ಕೋತಾರೆ. ಸಾಹೇಬ್ನು ಈಗ ಬಂದಾನ್ರಿ ಇಲ್ಲಿ. ಹಾಯ್ ಅಂತ ಹೇಳು.
ಬಾಯ್. ಹಾಯ್ ಫ್ರೆಂಡ್,
ಕುಂದ್ರಲ್ಲಿ ಕೆಳಗೆ ಕುಂದ್ರು.
ಈ ಕಡೆ ಬಾ.
ಈಗ ನಾನು ಮಾಡಾಕತ್ತೀನಿ ರೀ, ಮಕ್ಕಳೆಲ್ಲ ನಾಷ್ಟ ಮಾಡಾಕತ್ತಾರಿ. ನಾನೆಲ್ಲ ಮಾಡಾಕತ್ತೀನಿ ರೀ. ಈಗ ಅವ್ರಿಗೆ ಬಿಸಿ ಬಿಸಿ ಹಾಕೊಡಾಕತ್ತೀನಿ ರೀ ಫಡ್ರಿ.
ನೋಡ್ರಿ ಫ್ರೆಂಡ್ಸ್, ಎಲ್ಲ ನೀರ್ ತುಂಬ್ಯಾವ್ರಿ ಇಲ್ಲಿ.
ಅಲ್ಲಿ.
ಅಮ್ಮದು ಇದ್ದಿದ್ದು ಗಿಟ್ಟಿಲ್ಲ ನಿನಗೆ ಪಾಪ ಇದಕ್ಕೆ.
गटर का पानी देखो, इधर कर मैं ना को।
आगे इधर अलग से पानी में।
हट।
आले हट।
ಮನ್ಯಾಗೆಲ್ಲ ಹೊಂಟಾವ ನೀರು.
डोगा अमुक हूँ ये
है।
हाँ इधर
खड्डा है।
हाँ।
हाँ इधर मेरे तरफ इधर मेरे तरफ इधर ले
ठीक है, टट ಹಾಕಿರಿ ಇಲ್ಲಿ ಟಟ್ ಹಾಕಿರಿ.
इधर सामने सामने ले सामने सामने ले
ए हट रे, तू कहाँ आने लगे बीच में?
सामने ले पूरा इधर। हाँ वैसा तो ये नीचे ये सामने का।
हाँ।
हाँ इधर ये पूरा सामने ले इधर का पूरा वहाँ आते आते ले तू सर के कर कर घर सामने ठहरे वो डेली पास का ले तुम आता ठहरो। हाँ चल हाँ इधर इधर का हमको हाँ ले वो इनको दो जने को ले ये पूरा वहाँ तक ले ठहरो आ रहे नहीं।
हाँ।
हाँ चल जा। हाँ, वैसा वो तुम्हारे घर का राउंड कैसा पानी के वो पहले बंद कर दो।
हाँ, और ये क्या क्या है यहाँ?
ಇಲ್ಲಿ ಕೈನೇ ತಗ ಬೀಚಿ.
<laughs> ये वीडियो छोड़ना थे उनको।